ಭಾರತ ದೇಶದ ಇತಿಹಾಸದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ವಿಶೇಷವಾಗಿ ಅಭಿವೃದ್ಧಿಪಡಿಸಿದಂತಹ ಹೆಸರು ಅಹಿಲ್ಯಾಬಾಯಿ ಹೋಳ್ಕರ್ಗೆ ಸಲ್ಲುತ್ತೆ. ಕಾರಣ ಯಾಕೆ ಅಂತಂದರೆ, ಈ ದೇಶದ ಬದ್ರಿನಾಥನಿಂದ ಹಿಡಿದು ದಕ್ಷಿಣದ ಏನು ರಾಮೇಶ್ವರದವರೆಗೆ ಇರುವಂತಹ ಎಲ್ಲ ಪುಣ್ಯಕ್ಷೇತ್ರಗಳ ಜೊತೆಗೆ 12 ಜ್ಯೋತಿರ್ಲಿಂಗಗಳು, ಈ ಎಲ್ಲ ಕ್ಷೇತ್ರಗಳನ್ನು ಜೀರ್ಣೋದ್ಧಾರ ಮಾಡಿದಂತಹ ಕೀರ್ತಿ ಅಹಿಲ್ಯಾಬಾಯಿ ಹೋಳ್ಕರಿಗೆ ಮಾತ್ರನೇ ಸಲ್ಲುತ್ತೆ. ಹಲವಾರು ರಾಜ ಮಹಾರಾಜರು ಈ ದೇಶದಲ್ಲಿ ಆಗೋಗಿದ್ದಾರೆ. ಮತ್ತು ಹಲವಾರು ಮಹಾರಾಜರುಗಳು, ರಾಜರುಗಳು ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಿ ಹೋಗುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ದಾಳಿಗಳನ್ನು ಮಾಡೋದ್ರ ಮುಖಾಂತರನ, ದೇವಸ್ಥಾನಗಳನ್ನು ಒಡೆದಾಕೋದ್ರ ಮುಖಾಂತರನ ಈ ದೇಶದಲ್ಲಿ ಆಳ್ವಿಕೆ ಮಾಡಿರೋದನ್ನು ನಾವು ನೋಡ್ತೀವಿ. ಆದರೆ ಈ ದೇಶದ ಸಂಸ್ಕೃತಿಯನ್ನು ಯಾರು ಎಷ್ಟೇ ಹಾಳು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿ ಏನು ಸಾಮಾನ್ಯ ವ್ಯಕ್ತಿನೂ ಸಹಿತನ ಈ ದೇಶದ ರಕ್ಷಣೆಗೆ, ಸಂಸ್ಕೃತಿ ರಕ್ಷಣೆಗೆ ನಿಲ್ತಾನೆ. ಅದರಲ್ಲಿ ವಿಶೇಷವಾಗಿ ಅಹಿಲ್ಯಾಬಾಯಿ ಹೋಳ್ಕರ್ ಒಬ್ಬ ವಿಧವೆಯಾಗಿ, ಮಹಿಳೆಯಾಗಿ ಇಡೀ ದೇಶದ ತುಂಬ ಧಾರ್ಮಿಕ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಿದರೆ, ನಮ್ಮ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಗೋಕರ್ಣದಲ್ಲಿ ಒಂದು ದೇವಸ್ಥಾನ, ಏನು ಬೇಲೂರಿನಲ್ಲಿ ಒಂದು ದೇವಸ್ಥಾನ, ಹಳೆ ಏನು ಬದಾಮಿಯಲ್ಲಿ ಒಂದು ದೇವಸ್ಥಾನ, ಬೀದರ್ನಲ್ಲಿ ಒಂದು ದೇವಸ್ಥಾನ, ಕರ್ನಾಟಕದಲ್ಲೂ ಸಹಿತ ದೇವಸ್ಥಾನಗಳನ್ನು ನಿರ್ಮಿಸಿ ಆಕೆ ಇಲ್ಲಿ ತಮ್ಮ ಹೆಸರನ್ನು ಉಳಿಸಿರ್ತಕ್ಕಂಥದ್ದು. ಈ ಮಹಾತಾಯಿ ಏನು ತನ್ನೆಲ್ಲ ಜೀವನವನ್ನು ಶಂಕರನಿಗೋಸ್ಕರ ಅರ್ಪಣೆ ಮಾಡಿಕೊಂಡು ರಾಜ್ಯಭಾರವನ್ನು ಮಾಡೋದಕ್ಕೆ ಎಲ್ಲ ಏನು ಮಹಿಳಾ ಸೈನ್ಯವನ್ನು ದೇಶದಲ್ಲಿ ಪ್ರಪ್ರಥಮವಾಗಿ ಕಟ್ಟಿದಂತಹ ಅಹಿಲ್ಯಾಬಾಯಿ ಹೋಳ್ಕರ್ ಪ್ರಪ್ರಥಮವಾಗಿ ಮಹಿಳಾ ಸೈನ್ಯವನ್ನು ಕಟ್ತಾರೆ. ಇಂಥ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಚರಿತ್ರೆ ಪ್ರಚಾರ ಆಗಬೇಕು. ಇವತ್ತು ಸರ್ಕಾರಗಳು ಆಕೆ ಕೆಲವೊಂದು ವ್ಯವಸ್ಥೆ ಮಹಿಳೆ ಅನ್ನೋ ಕಾರಣಕ್ಕೋಸ್ಕರನ, ಅದರಲ್ಲೂ ಹಿಂದುಳಿದ ವರ್ಗದ ಮಹಿಳೆ ಅನ್ನೋ ಕಾರಣಕ್ಕೋಸ್ಕರನ ಇತಿಹಾಸದಲ್ಲಿ ಆಕೆಯನ್ನು ಮುಚ್ಚೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಇವತ್ತು ಎಲ್ಲ ಜನಗಳಿಗೆ ಸತ್ಯ ಗೊತ್ತಾಗ್ತಾ ಐತೆ. ಒಬ್ಬ ವಿಧವೆ ಹೆಣ್ಣುಮಗಳು ಈ ದೇಶದ ಸಂಸ್ಕೃತಿಯನ್ನು ರಕ್ಷಣೆ ಮಾಡಿದಾಳೆ ಅಂತ ಮಹಿಳೆ, ಅಂಥ ಮಹಾತಾಯಿಯ ಇತಿಹಾಸವನ್ನು ಮಕ್ಕಳು ಓದಬೇಕು, ಪಠ್ಯಪುಸ್ತಕಗಳಲ್ಲಿ ಬರಬೇಕು. ಪಠ್ಯಪುಸ್ತಕಗಳು ರಾಜ್ಯ ಸರ್ಕಾರಕ್ಕೆ ಈ ಮುಖಾಂತರ ಒತ್ತಾಯಿಸೋದೇನೆಂದರೆ, ನಾಳೆಗೆ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಡೆಯುವಂಥ ಅಹಿಲ್ಯಾಬಾಯಿ ಹೋಳ್ಕರ್ ಜಯಂತಿಯಲ್ಲಿ ನಾವು ಇಡೀ ಸಮಾಜದಿಂದ ಒತ್ತಾಯ ಮಾಡೋದು, ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಏನು ಇತಿಹಾಸ ಪಠ್ಯಪುಸ್ತಕಗಳಲ್ಲಿ ಬರಬೇಕು. ಮತ್ತು ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಆಸ್ತಿ ಪಾಸ್ತಿಗಳು ರಕ್ಷಣೆ ಆಗಬೇಕು. ದೇಶಾದ್ಯಂತ ಇರುವಂತಹ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಆಸ್ತಿ ಮಧ್ಯಪ್ರದೇಶದ ಸರ್ಕಾರದ ಅಧೀನದಲ್ಲಿದ್ದಾವೆ. ಮಧ್ಯಪ್ರದೇಶದ ಸರ್ಕಾರದ ಸೆಕ್ರೆಟರಿಗಳಾದಿಯಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿಯನ್ನು ಸ್ವಾರ್ಥಕ್ಕೋಸ್ಕರನ ಬೇರೆ ಬೇರೆಯವರಿಗೆ ಮಾರ್ತಾ ಇದ್ದಾರೆ. ಟ್ರಸ್ಟಿನ ಸರ್ಕಾರದ ಆಸ್ತಿ ಆಗಬೇಕಿದ್ದಂತಹ ಅಹಿಲ್ಯಾಬಾಯಿ ಹೋಳ್ಕರ್ ಅವರ ಆಸ್ತಿಯನ್ನು ದೇವಸ್ಥಾನಗಳ ಹರಿದ್ವಾರದಲ್ಲೂ ಸಹಿತ ಮಾರಾಟ ಆಗೈತೆ, ಗೋಕರ್ಣದಲ್ಲಿ ಮಾರಾಟ ಆಗೈತೆ, ಇವೆಲ್ಲವನ್ನು ರಾಮೇಶ್ವರದಲ್ಲಿ ಮಾರಾಟ ಆಗೈತೆ. ಎಲ್ಲವೂ ಪ್ರೈವೇಟ್ನವರಿಗೆ, ಬಿಸ್ನೆಸ್ ಮನ್ಗಳಿಗೆ ಕೊಟ್ಟು ಅಹಿಲ್ಯಾಬಾಯಿ ಹೆಸರಿಗೆ, ಭಾರತೀಯ ಸಂಸ್ಕೃತಿಗೆ ಇವತ್ತು ಅಪಚಾರ ಮಾಡುವಂಥ ಕೆಲಸ ಆಗ್ತೈತೆ. ಹಾಗಾಗಿ ದೇಶಾದ್ಯಂತ ಏನು ಅಹಿಲ್ಯಾಬಾಯಿ ಹೋಳ್ಕರ್ ಹೆಸರಿನಲ್ಲಿ ಆಸ್ತಿಗಳಿದ್ದಾವೆ, ಅವು ಮಧ್ಯಪ್ರದೇಶದ ಸರ್ಕಾರದಲ್ಲಿ ಅಧೀನದಲ್ಲಿ, ಟ್ರಸ್ಟಿನ ಅಧೀನದಲ್ಲೇ ಇರಬೇಕೇ ಹೊರತು ಅವನ್ನ ಯಾರೂ ಮಾರಾಟ ಮಾಡಬಾರ್ದು. ಮಾರಾಟ ಮಾಡದಿರೋರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅನ್ನೋ ಕಾರಣಕ್ಕೋಸ್ಕರ ಜಯಂತಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಂದ ರಾಷ್ಟ್ರಪತಿಗೆ, ಪ್ರಧಾನಮಂತ್ರಿಗಳಿಗೆ, ಮಧ್ಯಪ್ರದೇಶ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡುವಂಥದ್ದೈತೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾಡಿನಾದ್ಯಂತ ಪ್ರಚಾರ ಮಾಡಬೇಕು ಅಹಿಲ್ಯಾಬಾಯಿ ಬಗ್ಗೆ ಅಂತ ಕಾರಣ ಇವತ್ತು ಅತ್ತಿಬೆಲೆಯಿಂದ ಜ್ಯೋತಿ ಯಾತ್ರೆ ಬೆಂಗಳೂರು ಸುತ್ತ ಪ್ರಾರಂಭ ಆಗೈತೆ. ಈ ಜ್ಯೋತಿ ಯಾತ್ರೆ 31ನೇ ತಾರೀಕಿನ ತನಕನೂ ಜ್ಯೋತಿ ಯಾತ್ರೆ ನಡೀತೈತೆ. ನಿಮ್ಮ ಭಾಗಕ್ಕೆ ಬಂದಾಗ ಜ್ಯೋತಿ ಯಾತ್ರೆಯನ್ನು ಸ್ವಾಗತಿಸಿ ಅಹಿಲ್ಯಾಬಾಯಿಯ ಹೆಸರನ್ನು ಉಳಿಸ್ಬೇಕು, ನೆನೆಸ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಶಿವಾಯ ನಮಃ.